ನನ್ನ 35 ವರ್ಷದ ಲೆಕ್ಕ ಹಾಕೊಂಡ್ರೆ 1 ಕೋಟಿ ಮೇಲೆ ದಾಟಿದೆ ನನ್ನ ಹಣ.
1 ಕೋಟಿ ಮೇಲೆ 35 ವರ್ಷಕ್ಕೆ 1 ಕೋಟಿ ಮೇಲೆ ದುಡ್ದಿದ್ದೀರಾ.
ಉಳಿತಾಯ ಆಗಿದೆ, ಉಳಿಸಿದೀವಿ, ಗಳಿಸಿದೀವಿ. ನಾವು ಕೂಡ ಮಕ್ಕಳು ವಿದ್ಯಾಭ್ಯಾಸ ಮಾಡಿಸಿದೀವಿ, ನಾವು ಕೂಡ ಚೆನ್ನಾಗಿದ್ದೀವಿ, ರೈತರಾಗಿ ಚೆನ್ನಾಗಿದ್ದೀವಿ. ಅದ್ರಲ್ಲಿ ನಾವೇನು ರೈತರು ಹೊಟ್ಟೆಗಿಟ್ಟಿಲ್ಲ, ನಾವು ಗರೀಬ್. ನನ್ನ ಹೆಸರು ಕುಬೇರ್ ಅಂದ್ಬಿಟ್ಟು ಸರ್. ನಾನು ಗ್ರಾಮ ನಮ್ಮ ನಂದಿಪುರ ಗ್ರಾಮ, ಕಸ್ಬಾ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು.
ಹ್ಮ್ ಹ್ಮ್ ನೀವು
ಈಗ ಈಗಿನ ಇದರಲ್ಲಿ ತಾಲೂಕು ರೇಷ್ಮೆ ಬೆಳೆಗಾರ ಸಂಘದ ಅಧ್ಯಕ್ಷನಾಗಿದ್ದೀನಿ ಮತ್ತು ಕೇಂದ್ರೀಯ ರೇಷ್ಮೆ ಮಂಡಳಿಯಲ್ಲಿ ದರ ಪರಿಷ್ಕರಣಾ ಸಮಿತಿ ಅಂತ ಇದೆ, ಆ ಸಮಿತಿಯಲ್ಲಿ ನಾನು ಕೂಡ ಮೆಂಬರ್ ಆಗಿದ್ದೀನಿ. ಮತ್ತೆ ಒಂದು ರಾಜ್ಯ ಸರ್ಕಾರದಲ್ಲಿ ಒಂದು ರೈತರ ಸಲಹಾ ಸಮಿತಿ ಅಂತ ಇದೆ, ಅದರಲ್ಲೂ ಕೂಡ ಸದಸ್ಯನಾಗಿದ್ದೀನಿ.
ಸರ್, ಇದಕ್ಕೆ ಈಗ ರೇಷ್ಮೆ ಮಾಡ್ಬೇಕು ಅಂದ್ರೆ ಒಂದು ಶೆಡ್ ನಿರ್ಮಾಣ ಮಾಡಕ್ಕಾಗ್ಲಿ ಯಾವ್ದ್ ರೀತಿ ಸಬ್ಸಿಡಿಗಳು ಬರುತ್ತೆ ಸರ್ ಇದಕ್ಕೆ?
ಈಗ ರೇಷ್ಮೆ ಇಲಾಖೆಯಿಂದ ತೋಟ ಮಾಡೋದಕ್ಕೂ ಸಹಾಯಧನ ಇದೆ. ಹನಿ ನೀರಾವರಿಗೆ ಈಗ ಜನರಲ್ನವರಾದ್ರೆ 50% 50% ಇದೆ. ಆಮೇಲೆ ಇತರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ 75% ಈ ಥರ ಎಲ್ಲ ಸಹಾಯಧನ ಹನಿ ನೀರಾವರಿ ಸಿಗುತ್ತೆ. ಮತ್ತೆ ತೋಟ ಇಪ್ಪನೇರಳೆ ನಾಟಿ ಮಾಡೋದಕ್ಕೆ ನರೇಗಾ ಪದ್ಧತಿಯಲ್ಲಿ ಅಲ್ಲಿ ಸಹಾಯಧನ ಸಿಗುತ್ತೆ. ಮತ್ತೆ ಹುಳು ಸಾಕಣೆ ಮನೆ, ಅವನೇನು ಇವಾಗ 1.5 ಎಕರೆ ಇಪ್ಪನೇರಳೆ ತೋಟ ಇಟ್ಕೊಂಡಿದ್ದು, ಅವನು ಹುಳ ಸಾಕ ಪ್ರಾರಂಭ ಮಾಡ್ತಾನೆ ಅಂದ್ರೆ ಅವರಿಗೆ 1,000 ಚದರಡಿ ಇರೋಂಥ ಹಾಲು ಇರೋಂಥ ಒಂದು ರೇಷ್ಮೆ ಹುಳದ ಮನೆ ಕಟ್ಟಿದ್ರೆ ಇವಾಗ 3,25,000 ರೂಪಾಯಿ ಸರ್ಕಾರದಿಂದ ಸಹಾಯಧನ ಕೊಡ್ತಾರೆ.
ಕೊಡ್ತಾರೆ. ಅಂದ್ರೆ ಇನ್ವೆಸ್ಟ್ಮೆಂಟ್ ನಮ್ದು 50% ಇದ್ರೆ 50% ನಮ್ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಕಣ್ ಮುಚ್ಕೊಂಡ್ ಮಾಡ್ಬೋದು ಯಾರೇ ಆದ್ರೂ.
ಆರಾಮಾಗಿ ಮಾಡೋದು. ಅಷ್ಟು ಹಣ ಸಿಗೋಂತ ವ್ಯವಸ್ಥೆ ಇಲಾಖೆಯಲ್ಲಿ ಇರ್ಬೇಕಾದ್ರೆ ಯಾಕೆ ಮಾಡಬಾರ್ದು?
ಯಾಕೆ ಮಾಡಬಾರ್ದು? ಹೌದೌದು ಸರ್. ಅಂದ್ರೆ ಈಗ ಒಂದು ದಿವ್ಸಕ್ಕೆ ಇದು ಎಷ್ಟು ಅವರ್, ನಿಮಗೆ ಗೊತ್ತಿರೋ ಪ್ರಕಾರ ಎಷ್ಟು ಅವರ್ ಕೆಲಸ ಅಂತ ಇರುತ್ತೆ ಸರ್ ಇದ್ರಲ್ಲಿ?
ಈಗ ಹುಳುವಿನ ಮನೆಯಲ್ಲಿ ಬೆಳಗ್ಗೆ ದೊಡ್ಡ ಹುಳು ಇದ್ದಾಗ ಒಂದ್ 2 ಗಂಟೆ ಟೈಮ್ ಕೆಲಸ, ಸಂಜೆ ಒಂದ್ 2 ಗಂಟೆ ಟೈಮ್ ಕೆಲಸ, ಸಪಾಕ ಅವಧಿಯಲ್ಲಿ ಮಾತ್ರ. ಬಾಕಿ ಅಂತೆ ಹುಳುವಿನ ಮನೆಗೆ ಆಗಾಗ ಭೇಟಿ ಕೊಡ್ತಾ ಇರ್ತೀವಿ. ಹುಳು ಎಲ್ಲಿ ದಟ್ಟಾಯ್ತು, ಎಲ್ಲಿ ಸೊಪ್ಪು ತಿಂದಿತ್ತು ತಿಂದಿಲ್ಲ, ಅದನ್ನ ನೋಡೋದು, ಅಬ್ಸರ್ವೇಷನ್ ಮಾಡೋದು, ಅದೊಂದು ಅರ್ಧ ಗಂಟೆ 10 ನಿಮಿಷ ಈ ತರ ಭೇಟಿ ಕೊಟ್ಟು ನೋಡ್ತಾನೆ ಇರ್ತೀವಿ. ಆಮೇಲೆ ತೋಟದಲ್ಲಿ ರೇಷ್ಮೆ ಹುಳುವಿನ ತೋಟದಲ್ಲಿ ಮಾಮೂಲಿ ಕಳೆ ತೆಗಿಯೋದು, ಅದು ಗಿಡ ಕಟಿಂಗ್ ಮಾಡೋದು. ಮುಂದಿನ ಬ್ಯಾಚ್ ನಾವು ರೆಡಿ ಮಾಡ್ಕೋಬೇಕಲ್ಲ, ಆ ಥರ ಅವ್ನಿಗೆ ರೆಸ್ಟ್ ಇದ್ದಾಗೆಲ್ಲ ಅವ್ರು ಕೆಲಸ ಮಾಡ್ತಾರೆ. ಹೆಂಗೆ ನಾವು ಒಂದು ಆಫೀಸ್ ಒಳಗಡೆ 8 ಅವರ್ ಹೆಂಗ್ ಕೆಲಸ ಮಾಡ್ತೀವೋ, ನಮ್ಮ ತೋಟದಲ್ಲಿ 8 ಅವರ್ ಕೆಲಸ ಮಾಡ್ಕೊಂಡು ಹೋದ್ರೆ ನಮಗೂ ಆರಾಮ. ಅಷ್ಟೊಂದು ನಾವು ನಿರ್ಬಂಧತೆಯಿಂದ ಏನ್ ಕೆಲಸ ಏನ್ ಮಾಡಂಗಿಲ್ಲ. ಬೇಕಾದ್ರೆ ರೆಸ್ಟ್ ತಗೊಂಡು ಮಾಡ್ಬೋದು ಬೇಕಾದ.
ಅಂದ್ರೆ ಸರ್ ಈಗ ಇದೆಯಲ್ಲ, ಇದನ್ನೆಲ್ಲ ನೀವು ಬಿಡಿಸ್ಬೇಕಾ ಅಥವಾ ಈ ರೀತಿನೇ ತಗೊಂಡೋಗೋದಾ, ಯಾವ ತರ ಮಾಡೋದು?
ಇಲ್ಲ ಸರ್, ಇದು ಚಂದ್ರಿಕೆ, ಇದು ಪ್ಲಾಸ್ಟಿಕ್ ಮೌಂಟೇಜ್ ಅಂತ ಹೇಳ್ತೀವಿ. ಇದನ್ನ ಈ ತರ ಗೂಡನ್ನ ಬಿಡಿಸ್ಬೇಕು. ಈಗ ಬಿಡಿಸಿ ಇದ್ರೊಳಗೆ ಇಕ್ಕೆ ಏನು ಇಲ್ದಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು
ಅದನ್ನೆಲ್ಲ ಒಂದ್ ಕಡೆ ಸ್ಟೋರೇಜ್ ಮಾಡ್ಕೊಂಡು ತಗೊಂಡು ಹೋಗೋದು.
ಮಾಡ್ಕೊಂಡು ಬಿತ್ತನೆ ಗೂಡಾದ್ರೆ ಆ ಬಿತ್ತನೆ ಗೂಡನ್ನ ಎಲ್ಲಿ ಮಾರಾಟ ಮಾಡಬೇಕು ಆ ಮಾರ್ಕೆಟಿಗೆ ತಗೊಂಡೋಗ್ಬೇಕು. ರೀಲಿಂಗ್ ಮಾಡೋದಾದ್ರೆ ನಮ್ಮ ಕಡೆ ಸಾಮಾನ್ಯವಾಗಿ ರಾಮನಗರ ಮಾರ್ಕೆಟ್ಗೆ ಹೋಗ್ತೀವಿ. ರಾಮನಗರ.
ಇದು ಏನಕ್ಕೆ ಬಿಟ್ಟಿದ್ದೀರಾ ಸರ್ ಇದು?
ಸರ್, ಇದು ಈ ರೂಮನ್ನ ಎರಡು ಉಪಯೋಗಕ್ಕೋಸ್ಕರ ನಾವು ಇಟ್ಕೊಂಡಿದೀವಿ. ಈಗ ಒಂದು ಸೊಪ್ಪು ಶೇಖರಣಾ ಕೊಠಡಿ ಅಂತ ಇದು. ಆ ಸೊಪ್ಪನ್ನ ತಂದು ಇಲ್ಲಿ ಶೇಖರಣೆ ಮಾಡ್ಕತ್ತೀವಿ. ಈಗ ಒಂದ್ ವೇಳೆ ಮಳೆ ಜಾಸ್ತಿ ಆಯ್ತು, ನಾಳೆಗೆ ಸೊಪ್ಪು ಬೇಕು, ಮಳೆ ಬರ್ಬೋದು, ಆಮೇಲೆ ಬಿಸಿಲು ಕಾಲದಲ್ಲಿ ಸೊಪ್ಪು ತರಬಾರ್ದು, ತಂಪತ್ತಿನ ಸೊಪ್ಪು ತಂದು ಶೇಖರಣೆ ಮಾಡ್ಕತ್ತೀವಿ. ಒಂದಾಯ್ತು. ಮತ್ತೆ ಎರಡನೇದು ಇನ್ನೊಂದು ಅಂದ್ರೆ, ಈಗ ನಾವೇನ್ ಮಾಡ್ತೀವಿ, ಸೊಪ್ಪನ್ನ ನೇರವಾಗಿ ಹುಳುವಿನ ಮನೆ ಒಳಗೆ ಎತ್ಕೊಂಡು ಹೊಂಟೋದ್ರೆ ಆ ಸೊಪ್ಪಿನ ಜೊತೆ ಇವು ಊಜಿನ ನೊಣಗಳು ಪ್ರವೇಶ ಮಾಡ್ತವೆ ಹುಳುಗ ಅಟ್ಯಾಕ್ ಮಾಡೋದಕ್ಕೆ. ನಾವೇನ್ ಮಾಡ್ತೀವಿ ಅವಾಗ, ಈ ಬಾಗಿಲನ್ನ ತೆಗೆದು ಸೊಪ್ಪನ್ನು ಶೇಖರಣೆ ಮಾಡಿ ಇದನ್ನು ಕ್ಲೋಸ್ ಮಾಡಿರ್ತೀವಿ, ನೇರವಾಗಿ ಪ್ರವೇಶ ಮಾಡೋದಿಲ್ಲ. ಮತ್ತೆ ಈ ಡೋರ್ನ ಹಾಕೊಂಡಾಗ ಅದರೊಳಗಿರೋ ಓಜಿ ನೊಣಗಳು ಈ ಕಿಟಕಿಗಳ ಮುಖಾಂತರ ಎಲ್ಲೋ ಒಂದ್ ಕಡೆ ಹೋಗಿ ಕುಂತ್ಕೊಂತವೆ. ಆಗ ಓಜಿ ನೊಣನ ಅಲ್ಲಿ ಸಾಯಿಸಿ ಆಮೇಲೆ ಸೊಪ್ಪನ್ನ ಆ ಮನೆಗೆ ಇದನ್ನ ಕ್ಲೋಸ್ ಮಾಡ್ಕೊಂಡು ಹುಳುವಿನ ಮನೆಗೆ ಸೊಪ್ಪು ಹಾಕಕ್ಕೆ ಪ್ರಯೋಗ ಮಾಡ್ತೀವಿ.
ಅಂದ್ರೆ ಇಲ್ಲಿ ಫಸ್ಟ್ ನೀವು ಶಿಫ್ಟ್ ಮಾಡಿ ಏನೇ ಪ್ರಾಬ್ಲಮ್ ಇಲ್ಲ ಅಂದಾಗ ಅದನ್ನ ಒಳಗಡೆ ಹುಳುಗಳಿಗೆ ನೀವು ಕೊಡ್ತೀರಾ. ಇದು ಈಗೆಲ್ಲ ಈಗ ಗೂಡು ಇರೋದೇನ ಈಗ?
ಈಗೆಲ್ಲ ಗೂಡು ಕಟ್ಟಾಯ್ತು. ಇದಕ್ಕೊಂದು ಟೈಮ್ ಇರ್ತದೆ. ಗೂಡು ಇದು ಬಿತ್ತನೆ ಗೂಡು ಇದು. ಈ ಗೂಡನ್ನ ಯಾವತ್ತು ಮಾರ್ಕೆಟ್ ಮಾಡ್ಬೇಕು ಅಂತ ಅವ್ರು ಟೈಮ್ ಕೊಡ್ತಾರೆ. ಆ ಹಿಂದಿನ ದಿವಸ ಎಲ್ಲನೂ ಇದನ್ನ ಹಾರ್ವೆಸ್ಟ್ ಮಾಡಿ ಮಾರ್ಕೆಟಿಗೆ ಸಾಗಾಣಿಕೆ ಮಾಡ್ತೀವಿ. ಈಗ 3 ದಿವಸ ಆಯ್ತು ಇದಕ್ಕೆ ಈ ತರ ಹುಳು ಸೊಪ್ಪು ಹಾಕೋದು, ಹುಳು ಹಣ್ಣಾಗಿ ಈಗೆಲ್ಲ ಗೂಡು ಕಟ್ಟಿ ಮುಗ್ದೈತೆ. ಇನ್ನೊಂದು 5ರಿಂದ 6 ದಿವಸ ಇಲ್ಲೇ ಇರಬೇಕು. ಆಮೇಲೆ ಮಾರ್ಕೆಟ್ ಟೈಮ್ ಅವ್ರು ಡೇಟ್ ಕೊಟ್ಟಾಗ ತಗೊಂಡೋಗಿ ಅವ್ರಿಗೆ ಕೊಡ್ತೀವಿ.
ಅಂದ್ರೆ ನೀವೆಲ್ಲ ಎಲ್ಲಿಗೆ ಸರ್ ಇದು ಗೂಡು ಕೊಡೋದು, ಮಾರೋದು ಎಲ್ಲ?
ಸರ್, ನಾವು ಸಾಮಾನ್ಯವಾಗಿ ಇದು ಬಿತ್ತನೆ ಗೂಡು ಸರ್ ನಾವು ಬೆಳೀತಾ ಇರೋದು. ಇದನ್ನ ಕೇಂದ್ರ ರೇಷ್ಮೆ ಮಂಡಳಿಯವರು ಅವರು ಬೈಬ್ಯಾಕ್ ಪದ್ಧತಿ, ಅವರೇ ಬೈಬ್ಯಾಕ್ ಮಾಡ್ತಾರೆ.
ಅವರೇ ಬೈಬ್ಯಾಕ್ ಮಾಡೋದು.
ಈಗ ಅವರೇ ಮೊಟ್ಟೆ ಕೊಟ್ಟವ್ರೆ. ಈಗ ಗೂಡು ಬೆಳೆದು ಅವ್ರಿಗೆ ಕೊಡ್ತೀವಿ. ಒಂದು ರೇಟ್ ಫಿಕ್ಸ್ ಮಾಡಿರ್ತಾರೆ ಇದಕ್ಕೆ. ಆ ರೇಟ್ನಲ್ಲಿ ನಾವು ಅವ್ರ ಕ್ವಾಲಿಟಿ ನಾವು ಮೇಂಟೆನೆನ್ಸ್ ಮಾಡ್ಕೊಡ್ಬೇಕು. ಕೊಟ್ಟಾಗ ನಮ್ಗೆ ಆ ರೇಟ್ ಕೊಡ್ತಾರೆ.
ಅಂದ್ರೆ ಇದ್ರಲ್ಲಿ ಈಗ ಎಷ್ಟು ಟೈಮು ಸೊಪ್ಪಾಕ್ಬೇಕು, ಯಾವ ತರ ಮಾಡ್ಬೇಕು ಸರ್ ಇದನ್ನ ಮಾಡೋದಾದ್ರೆ? ಈಗ ಯಾರೋ ಒಬ್ರು ಈ ರೇಷ್ಮೆ ಬಗ್ಗೆ ಆಸಕ್ತಿ ಇರುತ್ತೆ, ಕೆಲವು ಯುವಕರುಗಳಿಗೆ ಈಗ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡಿರ್ತಾರೆ, ನಾನು ರೇಷ್ಮೆ ಮಾಡ್ಬೇಕು, ಒಂದ್ ಎಕರೆ ಭೂಮಿ ಇದೆ ನಮ್ದು ಅಂತ. ಅವ್ರಿಗೆ ಇದು ಕೆಲಸ ಯಾವ ರೀತಿ ಇರುತ್ತೆ, ಎಷ್ಟು ಟೈಮ್ ಸೊಪ್ಪಾಕ್ಬೇಕು ಇದಕ್ಕೆ?
ಸರ್, ಈಗ ಎಲ್ಲ ರೈತರುಗಳು ಎರಡೇ ಟೈಮ್ ಸೊಪ್ಪು ಕೊಡ್ತಾ ಇರೋದು ಇದಕ್ಕೆ. ಬೆಳಗ್ಗೆ ಒಂದ್ಸರಿ ಕೊಡ್ತಾರೆ. ಬೆಳಗ್ಗೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಕೊಡೋದಿಲ್ಲ. ಅಲ್ಲಿ ತೋಟದಲ್ಲಿ ಮಳೆಗಾಲದಲ್ಲಿ ಒಂದ್ ಸ್ವಲ್ಪ ಮಳೆ ನೀರು ಬಿದ್ದಿರ್ತದೆ, ಒದ್ದೆ ಆಗಿರ್ತದೆ. ಇಲ್ಲ ಇಬ್ಣಿ ಬಿದ್ದಿರ್ತದೆ, ಒದ್ದೆ ಆಗಿರ್ತದೆ. ಇಬ್ಣಿ ಒಣಗಬೇಕು, ಎಲೆ ಮೇಲೆ ನೀರು ಇರಬಾರ್ದು. ಒಂದು 9ರಿಂದ 10 ಗಂಟೆ ಆಗುತ್ತೆ. ಅವಾಗ ಸೊಪ್ಪು ಕಟ್ ಮಾಡ್ಕೊಬತ್ತೀವಿ, ಹುಳು ಕಡಕ್ ಕೊಡ್ತೀವಿ. ಮತ್ತೆ ಸಾಯಂಕಾಲ ಒಂದು 5 ಗಂಟೆ, 4 ಗಂಟೆ, 5 ಗಂಟೆಗೆ ಸೊಪ್ಪು ಕಟ್ ಮಾಡ್ಕೊಂಬತ್ತೀವಿ. ರಾತ್ರಿ ಒಂದು 6-7, ಒಂದು ಏನೋ ಒಂದು ಟೈಮ್ ನಿಗದಿ ಇಲ್ಲ ಅದಕ್ಕೆ, ಒಂದು ಗಂಟೆ ಹೆಚ್ಚು ಕಡಿಮೆ ಕೊಡ್ತೀವಿ.
ಅಂದ್ರೆ ಟೈಮ್ ಏನಿಲ್ಲ.
ಒಟ್ನಲ್ಲಿ ಎರಡು ಟೈಮು. ಅದು ಮಾಡ್ತಾ ಮಾಡ್ತಾ ಹೋದಾಗ ಸುಲಭ. ಮಾಡ್ದಲ್ಲೇ ನಾವು ಬೇರೆ ಎಲ್ಲ ಕೇಳ್ಕೊಂಡಾಗ ರೇಷ್ಮೆ ಕಷ್ಟ ಅಂತ ಅವ್ರು ಅಂತಾರೆ. ಅದ್ ನಮ್ಗೆ ಈಗ ಕಷ್ಟ ಅಲ್ಲ. ಈಗ ನೋಡಿ, ಇದು ಈಗ ಹಸು ಇರೋನಿಗೆ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಹಾಲು ಕರೀತಾರೆ.
ಹೌದೌದು.
ಅವ್ರು ಕರೆಕ್ಟ್ ಟೈಮ್ ಕರೀಲೇಬೇಕು. ಡೈರಿದ ಇಂಥ ಟೈಮ್ಗೆ ಹಾಲು ಕೊಡ್ಬೇಕು ಅನ್ನೋ ಒಂದು ಟೈಮ್ ಇರ್ತದೆ. ಆಮೇಲೆ ಹಾಲು ಕರಿಯೋ ಟೈಮ್ಗೆ ಹಸುವಿನಲ್ಲಿ ಹಾಲು ಕರೀದೋದ್ರೆ ಅದಕ್ಕೆ ಹೋಗುತ್ತೆ. ಇದು ಆ ಥರ ಏನಿಲ್ಲ. ಒಂದ್ ವೇಳೆ ಅನಿವಾರ್ಯ ಸೊಪ್ಪು ತರಕ್ ಆಗಿಲ್ಲ ಇವತ್ತು, ಹಾಕ್ಲೇ ಇಲ್ಲ ಇವತ್ತು ರಾತ್ರಿ ಸೊಪ್ಪು ಕೊಡಕ್ ಆಗಿಲ್ಲ, ಏನೋ ತೊಂದರೆ ಆಯ್ತು, ಒಂದ್ ಕೊಡದೇ ಏನ್ ತೊಂದರೆ ಇಲ್ಲ.
ಏನ್ ತೊಂದ್ರೆ ಏನಿರಲ್ಲ. ಅಂದ್ರೆ ಒಂದ್ ಟೈಮ್ ಹಾಕ್ಲಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಅದಕ್ಕೆ ಹೋಗೋದಿಲ್ಲ, ಏನು ಮಾಡೋದಿಲ್ಲ, ಸುಮ್ಮನೆ ಇರ್ತದೆ. ನಾಳೆ ಬೆಳಿಗ್ಗೆ ಅದಕ್ಕೆ ಸೊಪ್ಪು ಕೊಡ್ತೀವಿ. ಇದರಿಂದ ರೇಷ್ಮೆ ಹುಳು ಅದು ಏನೋ ರೈತರಿಗೆ ಒಂಥರ ವರ.
ಅಂದ್ರೆ ಈಗ ನೀವೆಲ್ಲ ಫುಲ್ ಈಗ ರೆಡಿ ಇದೆ ಇದು. ಇನ್ನೊಂದು 6 ಡೇಸ್ ಅಲ್ಲಿ ನೀವೆಲ್ಲ ಸೇಲ್ ಮಾಡ್ಬೋದು. ಈಗ ನೀವು ಈಗ ಟೋಟಲ್ ಇರೋದೀಗ ಸರ್, ಈಗ ಸೇಲ್ ಮಾಡಿದ್ರೆ ನಿಮ್ಗೆ ಅವರೇಜ್ ಎಷ್ಟು ಸಿಗ್ಬೋದು ಸರ್ ಇದ್ರಲ್ಲಿ ಈಗ?
ಸರ್, ಇದೊಂದು ನನಗೆ ನನ್ನ ಲೆಕ್ಕಾಚಾರದಲ್ಲಿ ಒಂದು 150 ಕೆಜಿ ಗೂಡಾಗ್ಬೋದು. ಅವರು ನಮಗೆ 1250ರಿಂದ 1300 ರೂಪಾಯಿ ರೇಟ್ ಕೊಡ್ತಾರೆ ಒಂದು Present rate.
ಪ್ರೆಸೆಂಟ್ ರೇಟ್ ಈಗ. Sir, ಈಗ ರೇಷ್ಮೆದು ಅಂದಾಗ ಕೆಲವೊಂದನ್ನ ನಾನು ಕೇಳ್ಪಟ್ಟಿದೀನಿ. ಬೇರೆಯವ್ರು ಹೊರಗಡೆ ಬಂದ್ರೆ ಇನ್ಸ್ಪೆಕ್ಷನ್ ಆಗುತ್ತೆ, ಆಮೇಲೆ ಕೈ ಕಾಲು ತೊಳಿದೇನೆ ಒಳಗಡೆ ಬಂದ್ರೆ ಇನ್ಸ್ಪೆಕ್ಷನ್ ಆಗುತ್ತೆ ಅನ್ನೋದು ಹಿರಿಕರು ಹೇಳೋದನ್ನ ನಾನು ಕೇಳಿದೀನಿ. ಬಟ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅಲ್ಲ, ಆಗತ್ತೆ. ಕೈ ಕಾಲಿನಲ್ಲಿ ರೋಗಾಣುಗಳು ಪ್ರವೇಶ ಮಾಡ್ತವೆ. ಈಗ ನಮಗೆ ಗೊತ್ತಿಲ್ಲ, ಸುಮ್ಮನೆ ನಾವ್ ಏನೂ ಇಲ್ಲ, ನಮ್ಗೆ ಹೆಂಗ್ ರೋಗಾಣು ಬರುತ್ತೆ ಅಂತ. ವೈರಾಣುಗಳು ಯಾರ ಕಣ್ಣಿಗೂ ಕಾಣೋದಿಲ್ಲ ಅದು. ಹಂಗಾಗಿ ಸ್ವಚ್ಛತೆಯಿಂದ ಕೈ ಕಾಲು ತೊಳೆದು ಅಲ್ಲಿ ಹೊರಗಡೆಗೆ ಸೋಂಕು ನಿವಾರಕಗಳನ್ನ ಇಟ್ಟಿರ್ತೀವಿ. ಅದೇ ನೀರಿನಲ್ಲಿ ಕೈ ಕಾಲು ತೊಳೆದು ಒಳಗಡೆ ಪ್ರವೇಶ ಯಾರಾದ್ರೂ ಬರ್ಬೋದು. ಅದಕ್ಕೇನು ಜಾತಿ ವಿಜಾತಿ ಬೇರೆ ಯಾವುದೂ ಇಲ್ಲ.
ಪ್ರಾಬ್ಲಮ್ ಏನಿಲ್ಲ,
ಯಾವ್ದು ನಾವು ನಿರ್ಬಂಧ ಇಡಂಗಿಲ್ಲ, ಯಾರಾದ್ರೂ ಬರ್ಬೋದು.
ಬರ್ಬೋದು.
ಆದ್ರೆ ಆ ತರದಲ್ಲಿ ಬರ್ಬೇಕು ನಾವು.
ಅದೇ ನೀವ್ ಹೇಳಿದ್ರಲ್ಲ, ಅದನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದ್ರೆ
ಅದನ್ನ ಪಾಲನೆ ಮಾಡ್ಬೇಕು. ಸುಮ್ಮನೆ ಏಕಾಏಕಿ ಏಳು ಮನೆಗೆ ನಾವು ಬರ್ತೀವಿ, ಆ ಥರ ಮಾಡಬಾರ್ದು. ಯಾವ ಟೈಮ್ನಲ್ಲಿ ಎಲ್ಲಿ ಯಾವುದಕ್ಕೆ ಅದಕ್ಕೆ ಸೋಂಕಾಗುತ್ತೋ ಅದು ಗೊತ್ತಾಗೋದಿಲ್ಲ.
ಸರ್, ಈಗ ನೀವ್ ಹೇಳಿದ್ರಿ 30 ವರ್ಷದಿಂದ 35 ವರ್ಷದಿಂದ ನಾವು ಮಾಡ್ತಾ ಇದೀವಿ ಅಂತ. ನಿಮ್ಮ ಕ್ಯಾಲ್ಕುಲೇಟ್ ಪ್ರಕಾರ ಈಗ ಒಂದ್ ಅವರೇಜ್ ನಾನು ಎಷ್ಟು ದುಡ್ದಿರ್ಬೋದು ಸರ್ ಇದ್ರಲ್ಲಿ ನೀವು?
ನಾನು 35 ವರ್ಷದ ಲೆಕ್ಕನೋ ಇಲ್ಲ ಒಂದ್ ವರ್ಷದ ಲೆಕ್ಕನೋ?
ಒಂದ್ ವರ್ಷದ ಎಷ್ಟು ಬರುತ್ತೆ ಟೋಟಲ್? ನೀವು ಅವರೇಜ್ 35 ವರ್ಷದಿಂದ ಎಷ್ಟಾಗಿದೆ?
ಸರ್, ಈಗ ನನ್ನ ಈಗ ನಾನು ಪ್ರಾರಂಭದಲ್ಲಿ ಒಂದು 10 ವರ್ಷ ಬರೀ ಕಲ್ತಿದ್ದು ನಮ್ಮ ಜೀವನ ಆಯ್ತು ಅಷ್ಟೇ. ಹಿಪ್ಪನೇರಳೆ ತೋಟ ಜಾಸ್ತಿ ಇರ್ಲಿಲ್ಲ, ನಮಗೆ ಜಮೀನ್ ಜಾಸ್ತಿ ಇರ್ಲಿಲ್ಲ. ಅರ್ಧ ಎಕರೆ ಅಷ್ಟು ಮಾತ್ರಲ್ಲೇ ಮುಂದುವರಿಸ್ತಾವ. ಅರ್ಧ ಎಕರೆ ತೋಟದಲ್ಲಿ ಹಿಪ್ಪನೇರಳೆ ಉತ್ಪತ್ತಿ ಮಾಡಿ ಸ್ವಲ್ಪ ಜಮೀನ್ ಕೊಂಡ್ಕೊಂಡಿದೀವಿ, ಅದ್ರಲ್ಲಿ ರೇಷ್ಮೆ ಮಾಡಿದೀವಿ, ಅದೆಲ್ಲ ಆಯ್ತು. ನನ್ನ 35 ವರ್ಷದ ಲೆಕ್ಕ ಹಾಕೊಂಡ್ರೆ 1 ಕೋಟಿ ಮೇಲೆ ದಾಟಿದೆ ನನ್ನ ಹಣ.
1 ಕೋಟಿ ಮೇಲೆ 35 ವರ್ಷಕ್ಕೆ 1 ಕೋಟಿ ಮೇಲೆ ದುಡ್ದಿದ್ದೀರಾ.
ಉಳಿತಾಯ ಆಗಿದೆ, ಉಳಿಸಿದೀವಿ, ಗಳಿಸಿದೀವಿ. ನಾವು ಕೂಡ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸಿದೀವಿ, ನಾವು ಕೂಡ ಚೆನ್ನಾಗಿದ್ದೀವಿ, ರೈತರಾಗಿ ಚೆನ್ನಾಗಿದ್ದೀವಿ. ಅದ್ರಲ್ಲಿ ನಾವೇನು ರೈತರು ಹೊಟ್ಟೆಗಿಟ್ಟಿಲ್ಲ, ನಾವು ಗರೀಬರು ಅನ್ನೋ ಹೇಳಂಗಿಲ್ಲ. ಯಾಕೆಂದ್ರೆ ರೇಷ್ಮೆ ನನ್ನ ಪಾಲಿಗೆ ವರ ಅದು.
ಯಾಕೆಂದ್ರೆ ನಾನು ಸರ್ಕಾರಿ ಹುದ್ದೆ ಹುಡುಕಿ ಹೋಗಿದ್ರು ಯಾವುದೋ ಒಂದು ಆಫೀಸಲ್ಲಿ ಇಲ್ಲ ಯಾವುದೋ ಒಂದು ಕಂಪ್ನಿಲಿ ಒಂದು ಕೆಲಸ ಮಾಡ್ಕೊಂಡು ಒಂದು ರೂಮ್ನಲ್ಲಿ ಇರ್ತಾ ಇದ್ದೆ.
ನಿಮ್ಗೆ ಯಾವತ್ತು ಅನ್ನಿಸ್ಲಿಲ್ವಾ ಸರ್, ಈಗ ಹೊರಗಡೆ ಹೋಗಿ ನಮ್ಗೆ ಇವೆಲ್ಲ ಬೇಡ ಸಾಕಪ್ಪ, ಇದು ಹೊರಗಡೆ ಹೋಗಿ ದುಡಿತೀನಿ ಅಂತ ಏನಾರ ನಿಮ್ಮ ಮೈಂಡಿಗೆ ಬಂದಿದ್ದುಂಟಾ?
ಇಲ್ಲ ಸರ್, ನಾನು ಸ್ವತಂತ್ರವಾಗಿ ನಾನು ಒಂದು ಘಂಟಾಘೋಷವಾಗಿ ಹೇಳ್ತೀನಿ, ನಾನೇನಾದ್ರು ಮುಂದೆ ಮತ್ತೆ ಹುಟ್ಟಿದ್ದೀನಿ ರೈತನಾಗಿ ಅಂದ್ರೆ ರೈತನಾಗಿ ಹುಟ್ಟಬೇಕು, ಹಿಪ್ಪನೇರಳೆ ಮಾಡಬೇಕು ಅನ್ನೋಷ್ಟು ಮನಸ್ಸು ನನಗಿದೆ.
ಮತ್ತೆ ಇನ್ನೊಂದ್ ಜನ್ಮ ಅಂತ ಹುಟ್ಟಿದ್ರು ನಾನು ಉಪ್ನೇರಳೆನೆ ಮಾಡ್ಬೇಕು, ಇದೇ ಫೀಲ್ಡ್ ಅಲ್ಲಿ ಇರ್ಬೇಕು ಅಂತ ಹೇಳ್ತೀರಿ, ರೇಷ್ಮೆಲೆ ಇರ್ಬೇಕು ಅಂತ,
ಅದು ಕರ್ನಾಟಕದ ರೈತನಾಗಬೇಕು ನಾನು,
ರೈತನಾಗ್ಬೇಕು ಅಂತ ನಿಮ್ಮ ಆಸೆ.
ಅದೇ ಪ್ರಶಸ್ತಿ ಪುರಸ್ಕಾರ ಏನೇನ್ ದೊರಕಬೇಕು ನಾನು ಹುಡಿಕೊಂಡು ಹೋಗ್ದಲ್ಲೇ ನನಗೆ ಸಿಕ್ಕಿದೆ ಆ ತರ
ಎಲ್ಲ ಇದರಿಂದ ನಿಮ್ಮ ಇದೇ ಹುಡಿಕೊಂಡ್ ಬಂದು ನಿಮ್ಗೆ ಸಿಕ್ಕಿದೆ ಅಂತ
ಲಾಭಾಂಶ ಬಂದಿದೆ. ಆಮೇಲೆ ರೇಷ್ಮೆ ಬೆಳೆದಿದ್ದೇನು, ಗಳಿಸಿದ್ದೇನು, ಆಮೇಲೆ ಕುಬೇರ ಯಾರು ಅನ್ನೋ ಹೆಸರನ್ನು ಕೂಡ ಎಲ್ಲಾ ಕಡೆ ನಮ್ ಪ್ರಚಾರ ಆಗಿದೆ. ಪ್ರಚಾರಕ್ಕಿಂತಲೂ ಅದನ್ನ ನಾನು ಪ್ರಚಾರ ಮಾಡಿದೆ. ಹಾಗಾಗಿ ಹಿಪ್ಪನೇರಳೆ ಅಂದ್ರೆ ಬಹಳ ಇಷ್ಟ.
ಅಂದ್ರೆ ಈಗ ಒಂದ್ ಮಂತ್ಲಿ, ಈಗ ಒಂದು ಸರ್, ಈಗ ಯಾರಿಗಾದ್ರೂ ಒಂದ್ ಏನಾರು ಮಾಡ್ತಾ ಇದೀವಿ ಅಂದಾಗ ಒಂದ್ ಮಂತ್ಲಿ ಇನ್ಕಮ್ ಅಂತ ಬಂದಾಗ ಮೇಂಟೆನೆನ್ಸ್ಗೆ ಅದಕ್ಕೆ ಅವ್ರಿಗೆ ಎಲ್ಲರಿಗೂ ಎಲ್ಲದಕ್ಕೂ ಸರಿಯಾಗ್ಬೇಕು. ಇದ್ರಲ್ಲಿ ಮಂತ್ಲಿ ಇನ್ಕಮ್ ಅಂತ ಎಷ್ಟು ಸಿಗ್ಬೋದು ಸರ್? ಒಂದು ಈಗ ಒಂದ್ ಎಕರೆಲಿ ಮಾಡ್ತೀವಿ ನಾವು, ಎಷ್ಟು ಸಿಗ್ಬೋದು ಒಂದ್ ಮಂತ್ಲಿ ಇನ್ಕಮ್?
ಮಂತ್ಲಿ ಇನ್ಕಮ್ ಅಂತಂದ್ರೆ ಒಂದ್ ಎಕರೆಯಲ್ಲಿ ಕನಿಷ್ಠ ಒಂದ್ 50,000 ಒಂದ್ ಎಕರೆಯಲ್ಲಿ. ಒಂದ್ ಎಕರೆಯಲ್ಲಿ
ಕರೆಕ್ಟ್ ಆಗಿ ಮಾಡಿದ್ರೆ ಒಂದ್ ಎಕರೆಲಿ 50,000
50,000 ಎಲ್ಲ ಖರ್ಚೆಲ್ಲ ಕಳೆದು ಅವ್ನ ಸ್ವಂತಕ್ಕೆ ಒಂದ್ 50,000 ದುಡ್ಡು ಉಳಿಸ್ಕೋಬಹುದು.
50,000ಕ್ಕಂತೂ ಮೋಸ ಇಲ್ಲ.
ಕನಿಷ್ಠ ಒಂದ್ 50,000 ಉಳಿತಾಯ ಮಾಡ್ಕೋಬಹುದು. ಅದು ರೇಟ್ ವ್ಯತ್ಯಾಸ ಆಯ್ತಾ ಇರ್ತದೆ. ಹೆಚ್ಚಿಗೆ ಹೋದಾಗ ಕನಿಷ್ಠ ಅದ ಒಂದ್ 50,000 ಲಾಭ ಅಂತ ಇಟ್ಕೋಬಹುದು ಅವನು. ಅದಕ್ಕಿಂತ ಹೆಚ್ಚಿಗೆ ಹೋಯ್ತು ಅದ್ರ ಮೇಲಿನ ಲಾಭ ಅವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ಅವನು ಲಕ್ಷ ಬರ್ಬೋದು. ಆ ಬಿತ್ತನೆ ಕೂಡ ಬೆಳೆದು ಈಗ ಮೊನ್ನೆ ಮೊನ್ನೆ ಇನ್ನು 4,000 ರೂಪಾಯಿ, 4,500 ರೂಪಾಯಿ ಒಂದ್ ಕೆಜಿಗೆ ಆಗಿತ್ತು. ಆ ತರದಿದ್ರೆ ಅದು ಲಾಟ್ರಿ ಬೆಳೆ.
ಅಂದ್ರೆ ಇದಂತೂ ಮೋಸ ಅಂತೂ ಇಲ್ಲ, ಲಾಸ್ ಅಂತೂ ಬರಲ್ಲ,
ಮೋಸ ಅಂತೂ ಇಲ್ಲ, ಲಾಸ್ ಅಂತೂ ಇಲ್ಲ. ರೈತ ಯಾರ್ ಬೇಕಾದ್ರೂ ಕೂಡ ಜಮೀನ್ ಇಟ್ಕೊಂಡಿರೋರು, ನಿರುದ್ಯೋಗಿಗಳು, ವಿದ್ಯಾವಂತರು ಧೈರ್ಯವಾಗಿ ಈಗ ಯಾವಾಗ ಹಸು ಸಾಕ್ತಿವಿ ನಾವು, ದೊಡ್ಡದಾಗಿ ಮಾಡ್ತೀವಿ ಅಂತ ಹೊಡ್ತಾರ, ಹಿಪ್ಪನೇರಳೆಯನ್ನು ತೋಟ ಮಾಡಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತೀನಿ ನನ್ನ ಕಾರ್ಯಕ್ರಮನ ಹಮ್ಕೋಬಹುದು. ಒಂಥರ ಬಿಸ್ನೆಸ್ ತರ ಮಾಡ್ಬೋದು. ಅದರಲ್ಲಿ ಯಾರಿಗೂ ಕಮ್ಮಿ ಇಲ್ಲ. ಈಗೇನು ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಅಂತಾರೆ, ದೊಡ್ಡ ದೊಡ್ಡ ಆಫೀಸರ್ ಅಂತಾರೆ, ಅವ್ರಿಗೂ 1 ಲಕ್ಷ ಸಂಬಳ ಬರ್ಬೋದು. ಲಕ್ಷ ಸಂಬಳ ಬರ್ಬೇಕಾದ್ರೆ ಅವ್ರು ಶ್ರಮ ಪಟ್ಟು ಮಾಡ್ಲೇಬೇಕು.
ಮಾಡ್ಲೇಬೇಕು, ಹೌದು.
ಒಬ್ಬ ರೈತ ಅದನ್ನು ಒಂದು ರೇಷ್ಮೆ ತೋಟ ಮಾಡಿ ಅವನು ಆರಾಮಾಗಿ ಖುಷಿ ಖುಷಿಯಾಗಿ ಅವನಿಗೆ ಧೈರ್ಯವಾಗಿ ಮಾಡ್ಕೊಂಡು ಹೋದ್ರೆ, ಈಗ ಒಂದೊಂದು ಆಫೀಸ್ಗೆ ಹೋಯ್ತೀವಿ, ನಮ್ಮನ್ನು ಕೂಡ ಚೇರ್ ಹಾಕಿ ಕೂರಿಸ್ತಾರೆ, ಗೌರವದಿಂದ ಮಾತಾಡಿಸ್ತಾರೆ.
ಹೌದು,
ಅದಕ್ಕಿಂತ ಇನ್ನೇನ್ ಬೇಕಾಗೈತೆ?
ಹೌದು.
ಈಗ ಮೂಟೆ ತಲೆ ಮೇಲೆ ಹೊತ್ಕೊಂಡು ಹೋಯ್ತೀವಿ,
ಆ ಕಡೆಯಿಂದ
ಜೇಬಲ್ಲಿ ಜೇಬ್ ತುಂಬಾ ದುಡ್ಡು, ಬೇರೆ ಯಾವ ಬೆಳೆನೂ ಆ ತರ ಇಲ್ವಲ್ಲ.
ಜೇಬ್ ತುಂಬಾ ದುಡ್ಡು.
ಲಾರಿಗಟ್ಟಲೆ ಟ್ರ್ಯಾಕ್ಟರ್ ಗಟ್ಟಲೆ ತಗೊಂಡು ಹೋದ್ರು ಅಷ್ಟೊಂದು ದುಡ್ಡು ಬರೋಂಥ ಬೆಳೆ ಯಾವುದೇ ಬೆಳೆ
ಓವರ್ ಆಲ್ ಯಾವುದೇ ಬೆಳೆಗೆ ಹೋಲ್ಸಿದ್ರು ರೇಷ್ಮೆ ಅಂತ ಕಟ್ಟಿಟ್ಟು ದುಡ್ಡು ಯಾವ್ದು ಇಲ್ಲ ಅಂತ ಹೇಳ್ತೀರಾ.
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಮುಂದೆ ಫ್ಯೂಚರ್ ಈಗ ನಾನು ಅಗ್ರಿಕಲ್ಚರ್ ಫೀಲ್ಡಿಗೆ ಬರ್ಬೇಕು ಅನ್ನೋ ಕೆಲವು ಮಕ್ಕಳ ಯುವಕರುಗಳದ್ದು, ಕೆಲವ್ರದ್ದು ಬೆಂಗಳೂರಲ್ಲಿ ಇರೋರ್ದು ಎಷ್ಟೋ ಜನದ ಆಸೆ ಅದೇ ಇದೆ.
ಹ್ಮ್ ಹ್ಮ್
ನನಗೆ ಗೊತ್ತಿರಂಗೆ ನಾನು ಊರ್ಗ್ ಹೋಗಿ ಏನೋ ಮಾಡ್ಬೇಕು, ನಮ್ಮ ಅಪ್ಪ ಅಮ್ಮ ಬರಬೇಡ ಅಂತಿದ್ದಾರೆ, ಅಲ್ಲೇ ಇರೋ ದುಡಿ ಅಂತಾರೆ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಬಟ್ ಅವ್ರಿಗೆ ಬಂದು ನಾನೇನೋ ಒಂದ್ ಮಾಡ್ತೀನಿ, ಈ ತರ ಒಂದ್ ಬೆಳೆಗಳನ್ನ ಕಂಡಿಡ್ ರೇಷ್ಮೆ ಫೀಲ್ಡ್ ಅಲ್ಲಿ ನಾನು ಮಾಡ್ತೀನಿ ಅನ್ನೋರ್ಗೆ ನೀವೇನ್ ಹೇಳ್ತೀರಾ ಸರ್?
ಅವ್ರು ಧೈರ್ಯವಾಗಿ ವಾಪಸ್ ಬರ್ಬೋದು ಸರ್.
ಧೈರ್ಯವಾಗಿ ಬಂದು ಇದನ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ತೀರಾ.
ಧೈರ್ಯವಾಗಿ ವಾಪಸ್ ಬಂದು ನಮ್ಮಂಥ ರೈತರುಗಳು ನೋಡ್ಬೇಕು ಫಸ್ಟ್ ಹೋಗವ್ರು.
ಹ್ಮ್ ಹ್ಮ್
ಕರ್ನಾಟಕದಲ್ಲಿ ಮೂಲ ಮೂಲೆ ಬೇಕಾದಷ್ಟು ಜನ ಅವ್ರೆ, ನಮಗಿಂತ ಬೇಕಾದಷ್ಟು ಚೆನ್ನಾಗಿ ಮಾಡಿರೋರು ಅವ್ರೆ, ಸಾಕಷ್ಟು ಸಂಪಾದನೆ ಮಾಡಿರೋ ರೈತರುಗಳವ್ರೆ.
ಹ್ಮ್ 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 ಹ್ಮ್
ಅಂಥವ್ರ ಹತ್ರ ಹೋಗ್ಬಿಟ್ಟು ಫಸ್ಟ್ ಧೈರ್ಯ ಮಾಡ್ಕೋಬೇಕು.
ಹ್ಮ್
ಜಮೀನು ಅವ್ನು ಒಂದು ಸ್ವಲ್ಪ ಸ್ವಂತ ಇದ್ಬಿಟ್ರೆ ಸಾಕು, ಅವ್ನು ಎಂಥದಾರ ಜಮೀನು ಆಗಿರಲಿ, ಒಂದು ಖಾಲಿ ಜಮೀನು ಅಂತ ಜಮೀನು ಇದ್ರೆ ಅವನು ಈಗ ಬಂಡವಾಳಕ್ಕೆ ಅಂತ ತಂದೆ ತಾಯಿ ಮಾಡಿರೋದು ಒಂದು ಜಮೀನು ಅಂತ ಇರ್ತದಲ್ಲ, ಅದಕ್ಕಿಂತ ಇನ್ನೇನು ಬೇಕಾಗೈತೆ?
ಹ್ಮ್ ಹ್ಮ್ ಹಾ ಹಾ ಹೌದು. ಹ್ಮ್ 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 ಹೌದು.
ಯಾವುದೇ ಮೂಲ ಬಂಡವಾಳ ಬೇಕಾದ್ರೆ ಅವನಿಗೆ ಹಣ ಬೇಕು. ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದರೆ ಈಗ ಮೂಲ ಬಂಡವಾಳ ಒಬ್ಬ ರೈತ ಅಂದಾನು ಒಂದು ಜಮೀನು ಮಾಡಿಟ್ಟಿರ್ತಾರೆ, ಅದಕ್ಕೂ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ತೋಟ ಇರ್ತದಲ್ಲ ಜಮೀನು, ಹಾಗಾಗಿ ಬರ್ಬೋದು ಅವರು.
ಹ್ಮ್ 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 ಹೌದು. ಓಕೆ ಸರ್, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ನಿಮಗೆ ತುಂಬಾ ಧನ್ಯವಾದ ಸರ್.
ತಮಗೂ ನಮಸ್ಕಾರಗಳು sir.
Okay sir, thank you.
Thank you.